ನಮಸ್ಕಾರ, welcome. ಇವತ್ತಿನ ಸ್ಪೆಷಲ್ ಕಾರ್ಯಕ್ರಮ ಇದು. ಅಫ್ಕೋರ್ಸ್ ಸಿನಿಮಾ ಬಗ್ಗೆ ಕೂತು ಮಾತಾಡ್ಬೇಕಾದ್ರೆ ನಂಗೆ ಯಾವಾಗಲೂ ಪ್ರೀತಿ, ಅದರಲ್ಲೂ ಈ ಟೀಮ್ ಜೊತೆ ಮಾತಾಡೋದಕ್ಕೆ ಇನ್ನಷ್ಟು ಪ್ರೀತಿ. ನನ್ನ ಪ್ರಕಾರ ಈ ಸಿನಿಮಾದ ಬಗ್ಗೆ ಓಪನಿಂಗ್ ರಿಮಾರ್ಕ್ಸ್ ಕೊಡಬೇಕು ನಾನು ಅಂದರೆ, ಈ ಸಿನಿಮಾ ಚಮಕ್ ಆಗಬೇಕಾಗಿತ್ತು, ಚಮಕ್ ಸಿನಿಮಾ ಸಖತ್ತಾಗಿ ಮೂಡ್ ಬಂತು. ಸಖತ್ತಾಗಿರೋ ಈ ಸಿನಿಮಾ ಕೊನೆಗೂ ಚಮಕ್ ಕೊಡ್ತಾ ಇದೆ. ಫೈನಲಿ ನಮ್ಮೆಲ್ಲರಿಗೂ ಒಂದು ದೊಡ್ಡ ಟ್ರೀಟ್ ಕೊಡೋದಕ್ಕೆ ಸಖತ್ತಾಗೇ ರೆಡಿಯಾಗಿದೆ. ಟೂ ಮಚ್ ಆಫ್ ಕನ್ಫ್ಯೂಷನ್ ಅಲ್ಲ? ಚೆನ್ನಾಗಿದೆ. ಹಾಗಿದ್ರೆ ಈ ಸಿನಿಮಾ ಸಖತ್ತಾಗೂ ಇದೆ. ಇವತ್ತಿನ ಈ ಹೊತ್ತಿನ ಸ್ಪೆಷಲ್ ಸಖತ್ತಾಗಿದೆ. ಸಖತ್ತಾಗಿರೋ ಟೀಮ್ ಜೊತೆ ಮಾತಾಡೋದಕ್ಕೆ ಅಂತಾನೆ sakath ಸಿನಿಮಾ ಜೊತೆ ಇವತ್ತು ಮಾತಾಡೋಕೆ ಕೂತಿದ್ದೀನಿ. ಸೆಂಟರ್ ಆಫ್ ಅಟ್ರಾಕ್ಷನ್ ಈ ಸಿನಿಮಾ ಅಫ್ಕೋರ್ಸ್ Sandalwood ಗೆ ಮತ್ತು ನನಗೆ ಈ ಕಾರ್ಯಕ್ರಮದಲ್ಲಿ ಕೂತಿರುವಂತಹ golden star Ganesh.
Hello Harish ಅವರೇ, ನಮಸ್ಕಾರ.
How are you?
Fine fine, ನೀವು ಹೇಗಿದ್ದೀರಿ?
ಸಖತ್ತಾಗಿದ್ದೀನಿ.
ಸಾರಿ, ನಾನು ಪ್ರಮೋಷನ್ನೇ ಮಾಡ್ತಿದ್ದೀನಿ. ಸಖತ್ತಾಗಿದ್ದೀನಿ ಹರೀಶ್ ಅವರೇ.
ಹೇಳ್ಬೇಕು ತಾನೆ ಯಾವಾಗಲೂ.
ಆ್ಯಂಡ್
ಅಲ್ಲ, ಈ ಸಿನಿಮಾ ಬಿಟ್ಬಿಡಿ, ನಾವು ಮಾಮೂಲಿ ಮಾತಾಡ್ಬೇಕಾದ್ರೂ ಸಖತ್ತೆ ತಾನೆ ಹೇಳೋದು ಯಾವಾಗಲೂ.
ಹೇಳಲೇಬೇಕು, ಸಖತ್ತಾಗಿ. ಆ್ಯಂಡ್ ಬೆಳಿಗ್ಗೆ ನೀವು ಕೊಡಿಸಿದ ದೋಸೆ ಸಖತ್ತಾಗಿತ್ತು, ಇಡ್ಲಿ ಸಖತ್ತಾಗಿತ್ತು, ಚಟ್ನಿ ಸಖತ್ತಾಗಿತ್ತು, ಚೌಚೌಬಾತ್ ಸಖತ್ತಾಗಿತ್ತು, ಕಾಫಿ ಸಖತ್ತಾಗಿತ್ತು.
ಚೌಚೌಬಾತ್. ಸೊ ಸಖತ್ ಸಿನಿಮಾಗೋಸ್ಕರ ಕಾಯ್ತಿದ್ದೀವಿ ನಾವೆಲ್ಲ.
ನಾನು ಅಷ್ಟೇ ಖುಷಿಯಾಗಿ ಅಷ್ಟೇ ಕಾತರದಿಂದ sakath ಸಿನಿಮಾ ಕಾಯ್ತಾ ಇದ್ದೀನಿ.
ಆ್ಯಕ್ಚುಲಿ ನಾವಿಬ್ರು ತುಂಬ ಚೆನ್ನಾಗಿ ಡ್ರಾಮಾ ಮಾಡ್ತಿದ್ದೀವಿ. ಹಿಂಗೆ ಮಾತಾಡಲ್ಲ ನಾರ್ಮಲ್ ಆಗಿದ್ದಾಗ. ತುಂಬ ಹರೀಶ್ ಅವರೇ ಅಂದಾಗಲೇ ನಾನು ಅಯ್ಯೋ ಹೋಯ್ತಪ್ಪ ಗುರು, ಇದಕ್ಕೆ ಆಗಲ್ಲ, ನಿಜವಾಗ್ಲೂ ಅಣ್ಣ ತಡ್ಕೊಳಕ್ಕಾಗಲ್ಲ ನನಗೆ ಹಂಗೆ ಮಾತಾಡೋಕ್ಕೆ.
ನಾವಿಬ್ಬರು ಹಿಂಗೆ ಹರಿ ಮತ್ತೆ ಸಮಾಚಾರ, ಬೆಳಿಗ್ಗೆ ದೋಸೆ ತರಿಸ್ಬಿಡು, ಬಂದ್ಬಿಡ್ತೀನಿ. ಸಖತ್ತಾಗಿರ್ಬೇಕು ದೋಸೆ, ಕ್ರಿಸ್ಪಿ ಇರ್ಬೇಕು ನನಗೆ, ತುಪ್ಪ ಹಂಗೆ ತೇಲ್ತಾ ಇರಬೇಕು, ಆ ಥರ ಇರ್ಬೇಕು ದೋಸೆ ನನಗೆ.
ಯಪ್ಪ, ಕಣ್ಣಿಲ್ದವ್ರಿಗೆ ಇಷ್ಟೆಲ್ಲ ಫೀಲ್ ಆಗುತ್ತೆ ಅಂದರೆ ಕಣ್ಣಿರೋ ನಮ್ಮಂಥವ್ರಿಗೆ ಹೆಂಗೆ ಫೀಲ್ ಆಗ್ಬೇಡ ಇದು. ಆ್ಯಕ್ಚುಲಿ ಕಣ್ಣಿರೋದು ಗುಡ್ಡ, ಕಣ್ಣಿಲ್ದೇ ಇರೋದು ಗುಡ್ಡ.
ಎರಡು ಪ್ಲಸ್ಸು ಇದೆ, ಮೈನಸ್ಸು ಇದೆ, ಪ್ಲಸ್ಸು ಇದೆ, ಮೈನಸ್ಸು ಇದೆ. ಕಣ್ಣಿದ್ರೆ ನೀವೆಲ್ಲ ನೋಡ್ತೀರಿ, ಕಣ್ಣಿಲ್ಲ ಅಂದರೆ ನೀವೆಲ್ಲ ಕೇಳಿಸ್ಕೋತೀರಿ ಅಷ್ಟೇ.
ಹಾಂ, ಚೆನ್ನಾಗಿದೆ.
ಕೇಳಿಸ್ಕೊಂಡು ನಮ್ಮ ಪಾಡಿಗೆ ನಾವು, ದೊಡ್ಡವ್ರು ಹೇಳ್ತಾರಲ್ಲ, ಯಾರು ಏನೇ ಹೇಳೋದು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡಿ ಅಂತ, ಅವ್ರಿಗೆ ತುಂಬ ಚೆನ್ನಾಗಿ ಅಪ್ಲೈ ಆಗುತ್ತೆ.
ಹಾಂ, ಈಗ ನಂಗೆ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಒಬ್ಬ ಆತ್ಮೀಯ ಗೆಳೆಯ ಬಲಭಾಗದಲ್ಲಿದ್ದಾರೆ, ಈ ಸಿನಿಮಾದ ನಿಮ್ಮ ನಾಯಕಿ ನಟಿ ಎಡಭಾಗದಲ್ಲಿದ್ದಾರೆ.
ಹ್ಞೂ
ಒಂದು ಸ್ಪೆಷಲ್ ಮೂಲಕ ಅವರಿಬ್ಬರು ನಂಗೆ ಪರಿಚಯ ಮಾಡಿಕೊಡಿ.
ಓಕೆ ಸ್ನೇಹಿತರೆ, ಇವತ್ತು ನಮ್ಮ ಸ್ಟುಡಿಯೋಲಿ ಇದ್ದಾರೆ sakath ಚಿತ್ರದ ನಾಯಕಿ nishvika naidu ಅವರು. nishvika naidu ಅವರೇ, welcome to the show.
ಧನ್ಯವಾದಗಳು ಸರ್.
ಆ್ಯಂಡ್ ನಮ್ಮ ಹರಿ ಅವರು sakath ಹರಿ ಅಂತ ಅವರು ಇವತ್ತು ಇಡೀ ದಿನ ನ್ಯೂಸ್ ಓದಬೇಕಾದ್ರೆ sakath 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 ಅಂತಲೇ ಹೇಳ್ತಾರೆ.
ನಮಸ್ತೆ ಸರ್. sakath sakath sakath. ನಿಮಗೆ sakath ನಮಸ್ಕಾರಗಳು ಸರ್.
ಚೆನ್ನಾಗಿದೆ ಈ ಪ್ರಮೋಷನ್.
ಆ್ಯಂಡ್ ನನ್ನ ಬಲಭಾಗದಲ್ಲಿದ್ದಾರೆ ಸಿಂಪಲ್ಲಾಗಿ ಬಂದು ಇವತ್ತು ಸಖತ್ತಾಗಿರೋ ನಮ್ಮ ಗೆಳೆಯ, ಸ್ನೇಹಿತ, ನನ್ನ ಪಕ್ಕದ ಊರಿನವರು sakath suni,
ಹಾಂ, ಗೆಳೆಯ ಗೆಳೆಯ ಸ್ನೇಹಿತ. ಹಾಂ ಹಾಂ, sakath ಕಚ್ಚಾಡ್ಕೊಂಡೇ ಬೆಳ್ತಿರೋರು, sakath ಕಾಲು ಎಳೆಯೋರು
ಹಸನ್ಮುಖಿ ಸುನಿ.
ಸುನಿ. ಸುನಿ, ಸ್ಟಾರ್ಟಿಂಗ್ ಒಂದು ದೊಡ್ಡ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ದೀನಿ. ಏನದು sakath ಸಿನಿಮಾ ಚಮಕ್ ಆಗ್ಬೇಕಾಯ್ತು, ಚಮಕ್ ಸಿನಿಮಾ ಸಖತ್ತಾಗಿ ಮೂಡ್ ಬಂದಿದೆ, ಈಗ ಸಖತ್ತಾಗಿ ಸಿನಿಮಾದಲ್ಲೂ ಚಮಕ್ಕಿದೆ. ಏನು ನಿಮ್ಮಿಬ್ಬರು ಕಾಂಬಿನೇಷನು ಗಣೇಶ್ ಅಂಡ್ ಸುನಿ?
ಅಂದರೆ ಆ ಚಮಕ್ದು ಕಂಟಿನ್ಯೂಟಿ ಇದೆ. ಅಂದರೆ ಈ ಸಿನಿಮಾದಿಂದ ಆಚೆ ಬರೋರಿಗೆ ಇದು ಚಮಕ್ ಅಲ್ವಾ ಅಂತ ಅನಿಸುತ್ತೆ.
ಹಾಂ, ಬಟ್ ನನಗೆ ಹೆಂಗೆ ಗೊತ್ತಾ ಗಣೇಶ್, ನಂಗೆ ಅನ್ಸಿರೋದು ಏನೋ ಆ ಮನುಷ್ಯ ಏನೇ ಮಾಡಲಿ, ಆ ಸಿನಿಮಾದಲ್ಲಿ ಪ್ರಯತ್ನ ಮಾಡಲಿ, ಏನೇ ಮಾಡಲಿ, ಹೊಸತನ ಮತ್ತು ಹೊಸ ಟ್ರೆಂಡ್ ಅಲ್ಲಿ ಸೃಷ್ಟಿ ಮಾಡಬೇಕು ಅನ್ನೋದು ಇರುತ್ತೆ actually.
ಹೌದು,
On the serious note, on the serious note.
ಅಂದರೆ ವೆರಿ ಗುಡ್ ರೈಟರ್.
ಕರೆಕ್ಟ್,
ಆ ಒನ್ ಲೈನ್ ಪಂಚ್ಗಳು ಬರೆಯೋದು ಭಾಳ ಕಷ್ಟ, ಅದು ಬೈ ಬರ್ತ್ ಬಂದಿರಬೇಕು, ಅದು ಯಾರು ಹೇಳ್ಕೊಟ್ಟು ಬರಲ್ಲ.
ಹೌದು,
ಸುನಿಗೆ ಅದು ಕರಗತ ಆಗಿದೆ. ಆ್ಯಂಡ್ ಸುನಿಯವರ ಒನ್ ಲೈನರ್ ನನಗಿಂತ ಚೆನ್ನಾಗಿ ಯಾರೂ ಹೇಳಲ್ಲ.
ವೆರಿ ಟ್ರೂ, 100%.
ಇದು ನೆಕ್ಸ್ಟ್ ಪಿಕ್ಚರ್ಗೆ
<laughs> ಅಲ್ಲ, ಅದಕ್ಕೆ ಆ ರಿಪಿಟೇಷನ್ ಮಾಡಲ್ ಹೋಗ್ತಾ ಇರೋದು ನಾವು.
ಫಿಕ್ಸು. ಹಾಂ, ಓಕೆ.
ನಾನು ಅಂದ್ರೆ ಒಂದು ಪಾಯಿಂಟಲ್ಲಿ ಗಣೇಶರಿಗೆ ಸಿನಿಮಾ ಮಾಡೋಕೆ ಅನ್ನೋದು ನಮ್ಗೆ ಅವಾಗಿಂದ ಇತ್ತು.
ಹ್ಞೂ
ಯಾವುದು ಬಿಫೋರ್ ಸಿಂಪಲ್ ಲವ್ ಸ್ಟೋರಿಯಿಂದ ನಮ್ಗೆ ಆಸೆ ಇತ್ತು.
ಹ್ಞೂ ಹ್ಞೂ ಹೌದು.
ಎಲ್ಲರಿಗೂ ಇರುತ್ತೆ, ಎಲ್ಲ ಅಷ್ಟೇ ಡೈರೆಕ್ಟರ್ಸ್ಗೂ ಇರುತ್ತೆ, ಸ್ಕ್ರಿಪ್ಟ್ ಮಾಡ್ಕೊಂಡಿರ್ತಾರೆ. ಸೊ ಒಂದು ಪಾಯಿಂಟಲ್ಲಿ ಈ ಸ್ಕ್ರಿಪ್ಟು ಈ ಸ್ಕ್ರಿಪ್ಟು ಅಂದ್ಕೊಂಡಾಗ ಇವೆರಡು ಥಾಟ್ಸು ರೆಡಿ ಇತ್ತು. ಸಿಂಪಲ್ ಒಂದು ಮ್ಯಾರೇಜ್ ಸ್ಟೋರಿ ಅಂತ ಒಂದು, ಚಮಕ್ ಅಂತ ಒಂದು ಸಬ್ಜೆಕ್ಟ್, ಎರಡು ಹೇಳಿದಾಗ ಸಿಂಪಲ್ ಒಂದು ಮ್ಯಾರೇಜ್ ಸ್ಟೋರಿ ಡೀಟೇಲಾಗಿ ಬರ್ತಿದ್ದೆ, ಅವಾಗ ವಿತ್ ಡೈಲಾಗ್ಸ್ ಬರ್ತಿದ್ದೆ. ಯಾಕಂದರೆ ಸಿಂಪಲ್ ಒಂದು ಲವ್ ಸ್ಟೋರಿ ಆದಮೇಲೆ ಒಂದು ಮ್ಯಾರೇಜ್ ಸ್ಟೋರಿ ಮಾಡೋಣ ಅಂತ ಆ ರೀತಿ ಕನೆಕ್ಷನ್ ಬರ್ತಿದೆ.
ಹಾಂ,
ಇದು ಥಾಟ್ಸ್ ಇಟ್ಕೊಂಡು ಹೋಗಿದ್ದಿದ್ದು. ಇದು ಅಂದರೆ ಒಂದು ಕತೆ ಪೂರ್ತಿ ಆದಮೇಲೆ ಇನ್ನೊಂದು ಥಾಟ್ ಸಿಕ್ಕಿದ್ರೆ ಇದು ಎಕ್ಸಾಕ್ಟ್ ಇರುತ್ತೆ. ಸೊ ಇವೆರಡು ಪಿಚ್ ಮಾಡೋಣ ಅಂತ ಹೋಗಿದ್ದು. ಸರ್ಗೆ ಅದು ಫುಲ್ ರೆಡಿ ಇತ್ತಲ್ಲ. ಸೊ ಆ ಪಾಯಿಂಟ್ ಆಫ್ ಟೈಮಲ್ಲಿ ಸಕಲೇಶ್ಪುರದಲ್ಲಿ ನಮ್ಮ ಮುಂಗಾರು ಮಳೆ 2 ಶೂಟ್ ಮಾಡ್ತೀರೋ, ಅವಾಗ ವಿಜಯ್ ಕುಮಾರ್ ಸರ್ ಅಂತ ಒಬ್ರು ಬೇರೆ ಪ್ರೊಡಕ್ಷನ್ ಅವರು ಕಮಿಟ್ ಆಗಿದ್ದು. ಸೊ ನಾನು ಇವೆರಡು ಹೇಳಿದಾಗ ಅವ್ರು ಹೇಳಿದ್ರಿಲ್ಲ, ಇದು ತುಂಬ ಚೆನ್ನಾಗಿದೆ, ಬಟ್ ಸಿಂಪಲಾಗಿ ಒಂದು ಮ್ಯಾರೇಜ್ ಸ್ಟೋರಿ ಅಂದರೆ ನೀ ಆ ಟ್ರೆಂಡ್ನೇ ಫಾಲೋ ಮಾಡ್ತಾ ಇದೀವಿ ಅಂತ ಜನಕ್ಕೆ ಫಸ್ಟ್ ಫಿಕ್ಸ್ ಮಾಡೋದು ಬೇಡ, ಆಮೇಲೆ ಇದು ಹೊಸ ಫ್ಲೇವರಲ್ಲಿ ಹೇಳ್ತಿದ್ದೆ ಕತೆ, ಸುಮ್ಮನೆ ಯಾಕೆ ನೀನು ಅದು ಇದು ಮಾಡ್ತೀಯ, ಇದಕ್ಕೆ ಬೇರೆ ಟೈಟ್ಲ್ ಇಡೋಣ ಅಂತ. ಆ ಸಿನಿಮಾದಲ್ಲಿ ಚಮಕನ್ನ ಅವ್ರು ಯೂಸ್ ಮಾಡಿದ್ದೆ. ಸೊ ಅವ್ರು ಹೇಳಿದ್ರು ಈ ಟೈಟಲ್ಲೂ ಇದಕ್ಕೆ ಸೂಟ್ ಆಗುತ್ತೆ, ಸೊ ಅದನ್ನ ನೆಕ್ಸ್ಟ್ ಮಾಡೋಣ ಅಂದ್ಬಿಟ್ಟು ಆ ಚಮಕ್ ಅಂದ್ಬಿಟ್ಟು ಆ ಸಬ್ಜೆಕ್ಟ್ ಹೋಯ್ತು.
ಇದಕ್ಕೆ ಕೊಟ್ಬಿಡು ಇಲ್ಲಿಗೆ. ಬಟ್ ಈ ಸಿನಿಮಾದಲ್ಲಿ ಚಮಕಿದೆ.
ಇದಕ್ಕೆ ಚಮಕ್ 2 ಮಾಡಬೇಕು ಅಂತಲೇ ಅನ್ಕೊಂಡೆ ನಾನು. ಅಣ್ಣಂಗೆ ಫೀಲಿಂಗ್ ಕೊಟ್ಟಾಗ ಅಣ್ಣ ಹೇಳಿದ್ರು ಸೇಮ್ ಡೈಲಾಗ್ ಮತ್ತೆ ರಿಪಿಟೇಷನ್, ಸುಮ್ಮನೆ ನಿನ್ನ ಹೆಸರಲ್ಲೇ ಸಕ್ಸಸ್ ಕ್ಯಾರಿ ಮಾಡ್ತಾ ಇದೀವಿ ಅಂತ ನಾವು ಹೇಳೋದು ಬೇಡ, ನಾವು ಸಿನಿಮಾ ಮಾಡೋಣ, ಸಿನಿಮಾ ನೋಡಿದ್ಮೇಲೆ ಸಕ್ಸಸ್ ಅಂತ ಅವ್ರು ಕರಿಬೇಕು, ನೀನು ಫಸ್ಟ್ ಬೇಡ ಅಂತ.
ಈ ಸಿನಿಮಾದಲ್ಲಿ ಕೋರ್ಟಲ್ಲಿ ನಿಂತಾಗ ಸುಳ್ಳು ಹೇಳಲ್ಲ.
ಹೇಳೋದೇ ಇಲ್ಲ, ನಿಜ ಹೇಳಿ ಸಿಕ್ಕಾಕೊಂಡು ಮತ್ತೆ ಆ ನಿಜನ ಯಾವ್ಯಾವ ಥರ ಏನು ಮಾಡ್ತಾನೆ ಅಂತ.
ಇಡೀ ಸಿನಿಮಾ ಕೋರ್ಟಲ್ಲಿ ತೊಗೊಂಡು ಹೋಗ್ತೀರಾ ನಮ್ಮನ್ನ? ಅಂದ್ರೆ ಹೊಸ ಜಾನರ್ ಇದು ಅಂಕ ಕಂಪ್ಲೀಟ್.
ಹೌದು ಹೌದು ಹೌದು, ರಿಯಾಲಿಟಿ ಶೋ ಅಲ್ಲಿ ಬರುತ್ತೆ. ರಿಯಾಲಿಟಿ ಶೋ ಅಲ್ಲಿ ಆಗು ಹೋಗುಗಳನ್ನ ತೋರಿಸ್ತಾ ಇರ್ತಾರೆ.
ಹಾಂ,
ತೋರಿಸಿದ್ಮೇಲೆ in between court room start ಮಾಡ್ತೀವಿ. ಸೊ ಅಲ್ಲಿ ಡ್ರಾಮಾ ಫನ್ನು ಏನೆಲ್ಲ ವರ್ಕೌಟ್ ಆಗುತ್ತೆ ಅಂತ
ಫಸ್ಟ್ ಟೈಮ್ ಈ ಗ್ರೂಪ್ ಜೊತೆ nishvika naidu ಎಂಟ್ರಿ ಕೊಟ್ಟರು. ಇದುವರೆಗೆ ಗಣೇಶನ್ ನೋಡೋದು ಬೇರೆ, the moment ಒಟ್ಟಿಗೆ ಜೊತೆ ಕೆಲಸ ಮಾಡಿದಾಗ ಬೇರೆ. How's feeling with Ganesh?
ನೋಡಿ. ಜೋಶ್ ನೋಡಿ, ಹರಿಯವರ ಜೋಶ್ ನೋಡಿ.
ನಮ್ಮ ಹತ್ರ ಎಲ್ಲ ಹೇಳಿ ಸಖತ್ ಹೇಳಿ, ಅದೇ ಅದ್ರ ಬಗ್ಗೆ ಹೇಳಿ
ಹೇಳಿ ಸಖತ್
ಅಲ್ಲ
ಚಮಕೇನು
ಫಸ್ಟ್ ಟೈಮ್ nishvika.
ಅಲ್ಲ ಅಲ್ಲ ಅಲ್ಲ, ಯಾರು ಈಗ ನಾನು ಯಾರ ಬಗ್ಗೆ ಮಾತಾಡ್ತೀನಿ ಮೇಲೆ ಕೌಂಟ್ ಆಗುತ್ತೆ. ನನ್ನ ಟಾಪಿಕ್ ಯಾರು ಗಣೇಶ್ ಬಗ್ಗೆ ಅಂತ. ಗಣೇಶ್ ನನ್ನ ಆತ್ಮೀಯರು ಅಂದಾಗ ಅದ್ರ ಬಗ್ಗೆ ಕೇಳಕ್ಕೆ ನನಗೂ ಖುಷಿನೇ ಅದು. ಅಯ್ಯೋ ಚೆನ್ನಾಯ್ತಲ್ಲ ಸಿನಿಮಾ ನಮ್ಮದು, ಕನ್ನಡಿಗರದು.
ನಮಗೆ ಕೇಳೋದಾಯ್ತಲ್ಲ ಸರ್, ಗಣೇಶ್ ಅವ್ರ ಜೊತೆ ನಿಮ್ಗೆ ಹಾಕಿ ಮಾಡಿದ್ದೆ ಅಂತ.
Nishvika ಅವ್ರ ಜೊತೆ ಏನು ಕೇಳೋಕ್ಕಾಗಲ್ಲ, ಫಸ್ಟ್ ಟೈಮ್ ಮೀಟ್ ಮಾಡ್ತಿದ್ದೀನಿ ಅವ್ರನ್ನ. ಹಂಗಾಗಿ ಗಣೇಶ್ ಅವ್ರ ಜೊತೆ ಅಂತ ಕೇಳಿದೆ. ಎಸ್ ನಿಶ್ವಿಕಾ.
ಗಣೇಶ್ ಸರ್ ಜೊತೆ ಕೆಲಸ ಮಾಡಿ, I think I have always wanted to work with Ganesh sir. ನಾನು ಇದು ತುಂಬ ಸತಿ ಹೇಳಿದ್ದೆ. ಆ್ಯಂಡ್ ನನಗೆ ಇದೊಂಥರ I feel like this was made for me. ಯಾಕಂದರೆ ಈ ಕಾಂಬಿನೇಷನ್ ಬಂದು ಆಲ್ರೆಡಿ ಸೂಪರ್ ಹಿಟ್ ಆಗಿತ್ತು. ಆ್ಯಂಡ್ ಸುನೀಲ್ ಸರ್ ಜೊತೆನೂ ಒಂದಷ್ಟು ಪ್ರೀಮಿಯರ್ ಶೋನಲ್ಲಿ ಅಲ್ಲಿ ಇಲ್ಲಿ ಮೀಟ್ ಮಾಡಿದಾಗ ನಾನು ಹೇಳಿದೆ, "Sir, I would like to work with you" ಅಂತ. ಸೊ ಅಲ್ಲಿ ಹೇಳಿದ್ದು ಇಲ್ಲಿ ಹೇಳಿದ್ದು ಒಟ್ಟಿಗೆ ಏನೋ ನನಗೆ ಒಂಥರ it was like a treat ನನಗೆ. ಪ್ಲಸ್ ಅಲ್ಲಿ ಹೋಗಿ ಕತೆ ಕೇಳಿದ್ಮೇಲೆ ನನ್ನ ಪಾತ್ರನೂ ಕೂಡ ಸ್ಪೆಷಲ್ ಆಗಿತ್ತು. So I felt like everything was made for me and ತುಂಬ ಖುಷಿ ಆಯಿತು. I think initially sir poster ಬಿಟ್ಟಿದ್ರು, sakath ಅಂತ ಒಂದು ಫಸ್ಟ್ ಲುಕ್ ಬಿಟ್ಟಿದ್ರು.
ಹೌದಾ? ಹಾಂ,
ಅವಾಗ ನಾನು ಇನ್ನೂ ಮಾತುಕತೆ ಏನೂ ಆಗಿರಲಿಲ್ಲ. ಆ ಪೋಸ್ಟರ್ ನೋಡಿದ ತಕ್ಷಣ ಅಂದ್ಕೊಂಡೆ, ಪಾ ದೇವ್ರೇ, ಇದಕ್ಕೆ ಮಾಡಿದ್ರೆ ಹೆಂಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತ. ಸೊ ಅದಾಗಿ ಆಲ್ಮೋಸ್ಟ್ ಒಂದು 10-15 ಡೇಸಲ್ಲೇ ನನಗೆ ಸುನಿ ಸರ್ ಕಾಲ್ ಮಾಡಿದ್ರು. And I am just super grateful for giving me this opportunity, because Ganesh sir ಜೊತೆ ಒಂದು ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡೋದು ಅನ್ನೋದು ನನ್ನ ಬಕೆಟ್ ಲಿಸ್ಟ್ಗಿಂತ ಒಂದು ಡ್ರೀಮ್ ಆಗಿತ್ತು.
ಓ,
ಸೊ ಅದು ಸುನಿ ಸರ್ ಮುಖಾಂತರ ನಡೆದಿದೆ. So I should thank him. So and Ganesh sir ಜೊತೆ ವರ್ಕ್ ಮಾಡೋದು is incredible.
you should treat them ಸಖತ್ತಾಗಿ ಏನಾದರು.
Yeah, <laughs> I will
ನೀ ಒಂದು ಬ್ರೇಕ್ಫಾಸ್ಟ್ ಕೊಡ್ಸಿಲ್ಲ ರೀ,
ಅಲ್ಲ, ಕೊಡ್ಸಿರೋದಕ್ಕೆ ಅವತ್ತು ನಾವು ತಂದಿದ್ನ 3 ಜನ ಇದೀವಿ, 2 ಬಂದಿತ್ತು.
ಅವರೇ ತಿಂತವ್ರೆ
ಹಾಂ,
ಸೊ ಆ ಮೇಡಮ್ಗೆ ಗೊತ್ತಾಯ್ತು, ಓಕೆ ಇಲ್ಲಿ ಏನೋ miss ಹೊಡಿಯುತ್ತೆ ಅಂತ ತೆಗೆದ್ಬಿಟ್ಟು ಫಸ್ಟ್ ಬೈಟ್ ಮಾಡಿಬಿಟ್ರು.
sir. Sir,
ಆಮೇಲೆ ನಾವಿಬ್ರು ಹಂಚ್ಕೊಂಡು ತಿಂದು.
ಅಲ್ವಾ?
ಅಲ್ಲ, ನೀವು ಸ್ಪೀಡ್ಗೆ ಅಬ್ಸರ್ವ್ ಮಾಡಲ್ಲ, ಫಸ್ಟ್ ಹಿಂಗೆ ತಿಂದ್ರೆ ಆರಾಮ ಮಾತಾಡ್ಕೊಂಡು. ನಾನು ಯಾವಾಗ ನೀವು ಸುನಿ
ಸುನಿ ನಿಂದು ಊಟ ಅಂದೆ.
ಅಲ್ಲ, ಇದೇನು ಸಿನಿಮಾ ಪ್ರೊಡಕ್ಷನ್ ಟೈಮಲ್ಲೂ ಹಿಂಗೆ ಇತ್ತಾ?
ಪ್ರೊಡಕ್ಷನ್
ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ಟೈಮಲ್ಲಿ
ಅಲ್ಲೊಂಚೂರು ವರ್ಕಲ್ಲಿ ಸೀರಿಯಸ್ ಇರ್ತೀವಿ.
ಪ್ರೊಡಕ್ಷನ್ ಟೈಮಲ್ಲಿ ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು ಈ ಕಡೆ ಡಿಸ್ಕಷನ್ನು ಇರ್ತಿತ್ತು.
ಪ್ರಮೋಷನ್ ಟೈಮಲ್ಲಿ ತಿನ್ನಕ್ ಬಿಡು.
ಪ್ರಮೋಷನ್ ಟೈಮಲ್ಲಿ ಒಳ್ಳೇದಾಯ್ತು, ಪ್ರಮೋಷನ್ ಟೈಮಲ್ಲಿ ಗೊತ್ತಾಯಿತು, ಶೂಟಿಂಗ್ ಟೈಮಲ್ಲಲ್ಲ.
ಹೌದು, ಗೊತ್ತಾದ್ರೆ ನಾವು ಯಾಕೆ ನೀವು ಮಧ್ಯಾಹ್ನ ಮೇಲೆ ವೀಕ್ ಇದ್ದೀರಾ ಸರ್, ನಮ್ದು ಊಟ ಎಲ್ಲ ಹೆಂಗೆ ಹೇಳೋದು ನಾವು?
ನಿಶ್ವಿಕಾ ಅವರೇ ತಿಂತಾ ಇದ್ದಾರೆ.
ಇರ್ಬೋದೇನೋ, ಅವ್ರಿಗೊಂದು ಕೋಪ ಇರ್ಬೋದೇನಪ್ಪ, ಈ ಸಿನಿಮಾದಲ್ಲಿ ನಾನು ಒಬ್ಬಳೇ ಹೀರೋಯಿನ್ ಇಲ್ವಲ್ಲ, ಇನ್ನೊಬ್ರು ಇದ್ದಾರೆ ಅಂತ ಗೊತ್ತಿಲ್ಲ, I don't know.
ಇಲ್ಲ ಸರ್, ಅವರಿಬ್ರು ಎಷ್ಟು ಕ್ಲೋಸ್ ಅಷ್ಟಿದ್ರು ನೆನ್ನೆ ಅಂದರೆ.
ಈ ಸಿನಿಮಾದಲ್ಲಿ ಮಗದೊಬ್ಬ ಹೀರೋಯಿನ್ ಕೂಡ ಇದ್ದಾರೆ. ಅಫ್ಕೋರ್ಸ್ ಸ್ಟುಡಿಯೋಲಿ ಇಲ್ಲ ಅವರು. ಅವ್ರ ಬಗ್ಗೆ ಒಂಚೂರು ಪರಿಚಯ ಬೇಕಾದ್ರೆ ನಮ್ಮ ಕನ್ನಡಿಗರಿಗೆ ಅವ್ರು ಯಾರು ಗೊತ್ತೇ ಇರಲ್ಲ.
ಸುರಭಿ ಪುರಾಣಿಕ್ ಅಂತ,
Surabhi Puranik. Okay
Telugu ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಮಾಡಿದ್ದಾರೆ.
okay
ಇದರಲ್ಲಿ ಆ್ಯಂಕರಿಂಗ್ ರೋಲ್ ಮಾಡಿದ್ದಾರೆ. ಸೊ ಕನ್ನಡನ ಬಯಾಟ್ ಮಾಡಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಅಭಿನಯಿಸಿದ್ದಾರೆ.
okay okay. ಆಕೆನೂ ಕೂಡ ಒಂದು ನಾಯಕಿ ರೋಲ್ ಪ್ಲೇ ಮಾಡ್ತಾರೆ.
ಯಾ ಯಾ
ಹೌದೌದೌದು.
ನಂಗೆ ಭಾಳ ಖುಷಿ ಆಗೋದೇನು ಗೊತ್ತಾ, ನೀವಿಬ್ಬರು ಸಿನಿಮಾ ಅಥವಾ ಸುನ್ನಿ ಸಿನಿಮಾದಲ್ಲಿ ಅವರೆಲ್ಲ ಹೊಸಬರು ತುಂಬ ಜನ ತಗೊಬರ್ತಾರೆ. ಇದುವರೆಗೆ ಆಗಿರೋ ಸಿನಿಮಾಗಳಲ್ಲಿ ಹೊಸಬರು ತುಂಬ ಜನ ಬಂದಿದ್ದಾರೆ. ಬಟ್ ಭಾಳ ಲಕ್ಕಿ ಚಾಂಪ ಮನುಷ್ಯ, ಅವರೆಲ್ಲರೂ ಹಿಟ್ಟೇ ಆಗಿರೋರು, ಅಂದರೆ ಸಕ್ಸಸ್ ಕಂಡಿರೋರು.
ಅಲ್ಲ, ಅದಕ್ಕೆ ದಾರಿ ಮಾಡಿಕೊಟ್ಟಿರೋರು ಅಂದರೆ ಯೂಶ್ವಲಿ ಸ್ಟಾರ್ ಸಿನಿಮಾಗಳಲ್ಲಿ ಮಿನಿಮಮ್ ಅವ್ರದ್ದು ಕ್ಲೋಸ್ ಅಷ್ಟು ಈ ರೀತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಜುಡಾ ಸ್ಯಾಂಡಿ ಮ್ಯೂಸಿಕ್ ಒಂದು ರಿಸ್ಕಿ ಇಡೀ ಸಿನಿಮಾಗೆ, ಎಸ್ಪೆಷಲಿ ಗಣೇಶ್ ಸರ್ ಸಿನಿಮಾ ಯಾರನ್ನೇ ಹಾಕೊಂಡ್ರು ಅದು ಮ್ಯೂಸಿಕ್ ಹಿಟ್ಟಾಗುತ್ತೆ.
ಹೌದು, ಕರೆಕ್ಟು. ಹ್ಞೂ
ಸೊ ಇಲ್ಲ ಇದು
ಹೀರೋಯಿನ್ಗಳು ಇದ್ದಾರೆ ನಿಮ್ಮ ಸಿನಿಮಾದವರು, ಹೀರೋಗಳು ಇದ್ದಾರೆ ನಿಮ್ಮ ಸಿನಿಮಾದವರು, ಇದು ಒಳ್ಳೆ ಚೆನ್ನಾಗಿತ್ತಲ್ಲ. ಹಾಂ ಹಾಂ
ಅಲ್ಲ ಹೇಳಿದ್ದು ಮ್ಯೂಸಿಕ್ ಡೈರೆಕ್ಟ್ರು ಓಕೆ ಹೊಸ ಟ್ರೈ ಮಾಡೋಣ ಅಂತ.
ಹಾಂ ಹಾಂ ಹೌದು
ಸೊ ಅದು ಬೇರೆ ಥರ ಬಂತು. ಈಗ ನಮ್ಗೊಂದು ಹೀರೋ ಎಂಟ್ರಿ ಅಂದರೆ ಯೂಶುವಲ್ ಒಂದು ಫಾರ್ಮೆಟ್ ಇರುತ್ತೆ, ಖುಷ್ ಖುಷಲ್ಲಿ ಅದನ್ನು ಚೇಂಜ್ ಮಾಡ್ದು. ಇದರಲ್ಲೂ ರ್ಯಾಪ್ ಯೂಶಲಿ ಒಪ್ಪಲ್ಲ, ಏ ಇಂಟ್ರೊಡಕ್ಷನ್ ಸಾಂಗ್ಗೆ ಒಂದು ಒಳ್ಳೆ ಟಪಾಂಗುಚಿ ಥರ ಇರುತ್ತೆ, ಇದೇನು ನೀನು ರ್ಯಾಪ್ ಮಾಡ್ತೀನಿ ಅಂತ.
ಹೌದೌದು.
ಬಟ್ ರ್ಯಾಪು ಬೀಟ್ಸ್ ಎಲ್ಲ ಆ್ಯಡ್ ಮಾಡಿ ಏನೋ ಒಂದು ಎಕ್ಸ್ಪೆರಿಮೆಂಟು. ಸೊ ಅವಕ್ಕೆಲ್ಲ ಅವಕಾಶ ಕೊಡ್ತಾರಲ್ಲ. ಮತ್ತು ಸಿಂಗರ್ಸು ಲಿರಿಸಿಸ್ಟ್ ಎಲ್ಲ ಹೊಸೊಬ್ರುಗಳು.
ಸೊ nishvika ಯೋಚನೆ ಮಾಡ್ತಿರ್ತಾರೆ, ಓಕೆ ನನ್ನೊಂದು ಲೈಫ್ ಚೆನ್ನಾಗಿ ಆಗ್ತಿದೆ ಇಲ್ಲೊಂದು ಮೇಲ್ಗಡೆ.
ಕರೆಕ್ಟ್. ಇಲ್ಲ, ನಾನು ಸೈನ್ ಮಾಡಿದಾಗಲೇ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟ್ ಕೂಡ ನೋಡಿ.
nishvika ಮೇಡಮ್ ಅಂದರೆ ಬೇರೆ ಫಿಲ್ಮ್ ಅಂದರೆ ಎಲ್ಲ ಫಿಲಮಲ್ಲೂ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಅಂದರೆ ಇದ್ರಲ್ಲಿ ಪಾತ್ರ ತುಂಬ ಸ್ಕೋಪ್ ಇರುತ್ತೆ. ಮೇ ಬಿ ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಟೈಪ್ ಕಮ್ಮಿ ಇರೋದು, ಬಟ್ ಥಿಯೇಟ್ರಿಂದ ಆಚೆ ಹೋದ್ಮೇಲೆ ಉಳ್ಕೊಳ್ಳೋ ಪ್ರೆಸೆನ್ಸ್ ಟೈಮ್ ಇದೆಯಲ್ಲ, ಅದು ತುಂಬ ದೊಡ್ಡದಾಗುತ್ತೆ.
ನಂಗೆ ಭಾಳ ಖುಷಿಯಾಗಿದ್ದು ಈ ಸಿನಿಮಾದ ನಾಯಕ ನಟ ಯಾವುದೊಂದು ಪಾತ್ರದ ಯಾವುದೊಂದು ಸೀನ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ರು ಗಣೇಶ್.
ಅದ್ರಲ್ಲಿ ಒಂದು ಸೀನ್ ಬರುತ್ತೆ ಸುನಿ, ಬಾಲು ಅವರೇ ನೀವು ಮಕ್ಳ ಜೊತೆ ಈ ಥರ ಆಡೋದು ನನಗೆ ಇಷ್ಟ ಇಲ್ಲ. ಆ ಸೀನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಸೆಟಲ್ಡ್ ಆಗಿ ಒಂದೇ ಕಡೆ, ಅಂದರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಓಕೆ ಈ ಕ್ಯಾರೆಕ್ಟ್ರು ನಕ್ಷತ್ರ ಕ್ಯಾರೆಕ್ಟ್ರು ತುಂಬ ಸೀರಿಯಸ್ ಇದೆ ಮಕ್ಕಳ ವಿಷಯದಲ್ಲಿ ಅಂತ.
ಹಾಂ ಹಾಂ
ಸೊ ಅವನು ಅದಾದಮೇಲೆ ಹೇಗೆ ಚೇಂಜ್ ಆಗ್ತಾನೆ ಅಂತ. So it was convincing ನನಗೆ.
Okay okay
ಈವನ್ ಡಬ್ಬಿಂಗ್ ಮಾಡ್ಬೇಕಾದ್ರೆ ನಾನು ಸುನಿಗೆ ಹೇಳಿದೆ, ಈ ಸೀನ್ nishvika ಚೆನ್ನಾಗಿ ಮಾಡಿದ್ದಾಳೆ ಅಂತ.
ಹಾಂ. ಸೊ ನಾಳೆ ಈ ಸಿನಿಮಾ ಥಿಯೇಟರ್ಗಳಿಗೆ ರಿಲೀಸ್ ಆದಾಗ ಜನ ಅದನ್ನ ಫೀಲ್ ಮಾಡ್ತಾರೆ.
ಖಂಡಿತವಾಗ್ಲೂ ಫೀಲ್ ಮಾಡ್ತಾರೆ. ಆ್ಯಂಡ್ 2.5-3 ವರ್ಷ ಆಯಿತು, ದೊಡ್ಡ ಪರದೆ, ದೊಡ್ಡ ಸೌಂಡು, ಆ್ಯಂಡ್ ಒಂದೊಂದು ಕಣ್ಣು ಇಷ್ಟು ದಪ್ಪ ಕಾಣುತ್ತೆ, ಮೂಗು ಇಷ್ಟು ದಪ್ಪ, ಹೇಗೆ ಕಾಣ್ತೀವಿ ದೊಡ್ಡ ಪರದೆ ಮೇಲೆ, ಸೌಂಡು, ವಾಯ್ಸು ನೋಡಿ.
ಹಾಂ
ಇಲ್ಲಿ ನಾವು ಕೇಳೋ ನಮ್ಮ ವಾಯ್ಸ್ ಬೇರೆ, ಆ ಥಿಯೇಟ್ರಲ್ಲಿ ಆ ಕ್ಯಾರೆಕ್ಟ್ರು ಮಾತಾಡೋದು, ಆ ವಾಯ್ಸು, ಆ ಸೌಂಡಿಂಗು ಬೇರೆ.
ಹೌದು ಹೌದು ಕರೆಕ್ಟ್.
ಆ್ಯಂಡ್ ಆ ಡೈಲಾಗಿಗೆ ಜನ ಕ್ಲ್ಯಾಪ್ ಮಾಡೋದು, ವಿಷುವಲ್ ಹೊಡಿಯೋದು, ಎಮೋಷನ್ ಆಗೋದು, ಆ ಥಿಯೇಟ್ರ್ ಅವರ ಅಂತ ಏನು ಕರಿತೀವಿ, ಆ ಥಿಯೇಟ್ರ್ ಎನರ್ಜಿ ಅಂತ ಏನು ಕರಿತೀವಿ, ಆ ಎನರ್ಜಿ ನಿಜ ಹೇಳ್ತೀನಿ, ನಾವು ಪೇಮೆಂಟ್ ತೊಗೊಂಡಿರ್ತೀವಿ ಓಕೆ ಎಲ್ಲ, ಆ ಎನರ್ಜಿ ಇದೆಯಲ್ಲ ಆ ಥಿಯೇಟ್ರಲ್ಲಿ ಒಂದು ವಿಷಲ್ಲು ಕ್ಲ್ಯಾಪ್, ಇದನ್ನೆಲ್ಲ ಮೀರಿದ್ದು ಹರಿಯೋದು.
ಅವರ ಹಾಂ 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 ಕಷ್ಟಪಟ್ಟಿರ್ತೀವಿ. ಹಾಂ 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 ತುಂಬ ತಿಂಗಳು ತುಂಬ ವರ್ಷ ಕಾದಿದ್ದೀವಲ್ಲ.
ವರ್ಷಾನುಗಟ್ಲೆ ಕಾದಿದ್ದೀನಿ.
ಹಾಂ.